ಅಲ್ಲ ಅಲ್ಲ ಅಲ್ಲ, ಏನು ಶಕೀಬ್ ಅಲ್ ಹಸನ, ಏನ್ ನಡ್ದದ ನಿನ್ನ ವ್ಯವಹಾರ? ಆ ಏನ ಮರ್ಡರ್ ಕೇಸ್ ಮಾಡ್ಯಾರತ್ಲ ನಿನ್ ಮ್ಯಾಲ? ಯಾಕೋ ಕ್ರಿಕೆಟ್ ಆಡೋದು ಬಿಟ್ಟು ಏನ್ ಮಾಡಾಕತ್ತಿ? ಏನ್ ಸುದ್ದಿನಿ? ಯಾವಾಗ ನೋಡಿದ್ರು ನಿಂದ ಇದ್ದ ಇರ್ತೈತ್ಲ ಇದು. ಆ ಬೆಟ್ಟಿಂಗ್ ಫಿಕ್ಸಿಂಗ್ ಮಾಡಿದ್ನ್ಯಾ, ಇಲ್ಲಿಕಂದ್ರ ಮರ್ಡರ್ ಮಾಡಿದ್ನ್ಯಾ, ಅಲ್ಲ ನೀನು ಸಿಗರೇಟ್ ಸೇದ್ನ್ಯಾ, ಗುಂಡಾಗಿರಿ ಮಾಡಿದ್ನ್ಯಾ, ಅಂಪರ್ನ ಹೊಡೆದ್ನ್ಯಾ, ಬರೀ ಇದ್ರ ಒಳಗೆ ಇರ್ತೀಯಲ್ಲೋ.
哎呦我的妈！
ನೋಡ್ ಕೊಹ್ಲಿ ಭಯ್ಯ, ಹೇಳಿ ಕೇಳಿ ನಾನು ಆಲ್ ರೌಂಡರ್ ಅದೀನಿ. ಆಲ್ ರೌಂಡರ್ ಅಂದ್ರ ಮತ್ತ ಎಲ್ಲಾ ಕೆಲಸ ಮಾಡ್ಬೇಕಲ್ಲ. ಆ ಎಲ್ಲಾದ್ರಾಗ ಒಂದೊಂದ್ ಕೈ ನೋಡೇ ಬಿಡುದು, ಕ್ರಿಕೆಟ್ನಾಗು ನೋಡುದು, ಇದ್ರ ಒಳಗು ನೋಡುದು. ಆ ಅಡಿ ಕೌಸ್ಗ ಹಿಂಗಾಗ್ಯದ ಏನ ಕತ್ತಿ? ಮತ್ ನೋಡಪ್ಪ, ಅಲ್ಲೇ ಹಿಂದ ಬಾಬರ್ ಕೂತಾನ, ಅವನೊಂದ್ ಕೈ ನೋಡಿಗಿಡಿ. ಮತ್ತ ಪಾಪ ಮೊದಲ ಅನ್ಸುತ್ತದ ಹುಡುಗ ಅದು. ಆ ಹಾ ಹೌದಲ್ಲ, ಇಲ್ಲೇ ಕೂತಾನ ಬಾಬರ. ಏ ಬಾಬರ ಡಾಂಬರ, ಏನ್ ಐತೇನ ಆವಾಜ? ಆ ಹಂಗ ಏನ್ರ ಇದ್ರ ಬಂದ್ ಬಿಡು ಅಕ್ಕಾಡಕ್ಕ, ಒಂದ್ ಕೈ ನೋಡೇ ಬಿಡುನು.
哎呦我的妈！
ಏ ಶಕೀಬ, ಇವ್ರ ಮಾತು ಯಾಕೆ ಕೇಳ್ತೀಯೋ ಮಾರಾಯ? ಇವ್ರು ಯಾವಾಗ ನೋಡಿದ್ರು ನನಗ್ ಹೊಡಸ್ಲಾಕ ನಿಂತಿರ್ತಾರ. ನಾ ಏನು ಅಂದಿಲ್ಲಪ್ಪ ನಿನಗ. ಆ.
有人。